ಆತ್ಮೀಯ ವೀಕ್ಷಕ ಬಂಧುಗಳಿಗೆ ಎಲ್ಲರೂ ನಮಸ್ಕಾರ. ಈ ದಿನದ ಎಪಿಸೋಡ್ ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯ ವೀಕ್ಷಕ ಬಂಧುಗಳೇ, ಸುಂದರ ಸುಮಧುರವಾದಂಥ ಒಂದು ಕರ್ಣನ ಅಮೋಘವಾದ ರಂಗಗೀತೆಯನ್ನು ಗಾಯನ ಮತ್ತು ವಾದನವನ್ನು ಪ್ರಸ್ತಾರ ಮಾಡ್ತೇನೆ. ಹಾಡಿನ ಬಗ್ಗೆ, ರಾಗದ ಬಗ್ಗೆ ಪರಿಚಯ ಮಾಡೋ ಮೊದಲು ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕಾರಿಯಾದಂಥ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ದಾನಶೂರ ಕರ್ಣ ನಾಟಕದ ಪೌರಾಣಿಕ ನಾಟಕದ ಕರ್ಣನ ಒಂದು ಅಮೋಘವಾದಂಥ ಗೀತೆ ತಾವೆಲ್ಲ ಕೇಳಿದಿರಿ. ಇದು ಹಲವಾರು ಕರ್ಣನ ಪಾತ್ರದಲ್ಲಿ ಇದನ್ನು ಅಳವಡಿಸ್ಕೊಳ್ತಾರೆ. ಮಾಯಾಮಯವೀ ಜೀವನ ಯೋಚಿಸಿ ತೋಯ ಜಾಕ್ಷಣಿ ಉಪಾಯವ ತೋರೆ ಎನ್ನುತ್ತಕ್ಕಂಥ ಹಾಡು ಕುರುಕ್ಷೇತ್ರದಲ್ಲೂ ಕೂಡ ಹಾಕೊಳ್ತಾರೆ. ಇದು ಮೂಲತಃ ಕರ್ಣನ ದಾನಶೂರ ಕರ್ಣ ನಾಟಕದ ಹಾಡು. ಇದಕ್ಕೆ ರಾಗ ಭಾಗೇಶ್ರೀ ಅಥವಾ ಭಾಗೇಶ್ವರಿ ಅಂತ ಕರೆಯುತ್ತಾರೆ. ಅದರ ರಾಗ ಇದು ಇಪ್ಪತ್ತೆರಡನೇ ಖರಹರ ಪ್ರಿಯ ರಾಗದಲ್ಲಿ ಒಂದು ಜನ್ಯ ರಾಗ. ಸಿ ಶಾರ್ಪ್ ಕಪ್ಪೊಂದರಿಂದ ತೋರಿಸ್ತೀನಿ ನೋಡಿರಿ. ಸಗಮ ಧನಿ ಸ ಸನಿ ದ ಮ ಪದ ಗ ಮ ರೇ ಸ ಸ. ಗೊತ್ತಾಯ್ತಾ? ಮತ್ತೊಂದ್ಸರಿ. ಸಗಮ ಧನಿ ಸ ಸನಿ ದ ಮ ಪದ ಗ ಮ ರೇ ಸ. ಅಲ್ಲಿ ಯಾವುದು ಅಂಕಿ ಅಂತ ತೋರಿಸಿದ್ದೀನಿ, ನೋಡಿಕೊಂಡು ನುಡಿಸಿ. ಸಿ ಶಾರ್ಪ್ ಅಲ್ಲಿ ಪ್ರಾರಂಭ ಮಾಡ್ತೀನಿ. ಮಾಯಾಮಯವೀ ಜೀವನ ಯೋಚಿಸೆ, ಮಾಯಾಮಯವೀ ಜೀವನ ಯೋಚಿಸೆ, ತೋಯಜಾಕ್ಷಣೆ ಉಪಾಯವ ತೋರೈ. ಮಾಯಾಮಯವೀ ಜೀವನ ಯೋಚಿಸೆ, ತೋಯಜಾಕ್ಷಣೆ ಉಪಾಯವ ತೋರೈ. ಮಾಯಾ ಪಾಶವ ಜಯಿಸುತ್ತಲಿಗಲೇ, ಮಾಯಾ ಪಾಶವ ಜಯಿಸುತ್ತಲಿಗಲೇ, ಮಾಯಾ ಪಾಶ ಮಾಯಾ ಪಾಶವ ಜಯಿಸುತ್ತಲಿಗಲೇ, ಮಾಯಾ ಪಾಶವ ಜಯಿಸುತ್ತಲಿಗಲೇ ನೀಗುವೆ ಹರಣವ ನ್ಯಾಯದ ಮಾರ್ಗಕ್ಕೆ. ನೀಗುವೆ ಹರಣವ ನ್ಯಾಯದ ಮಾರ್ಗಕ್ಕೆ. ಮಾಯಾಮಯವೀ ಜೀವನ ಯೋಚಿಸೆ ತೋಯ ಜಾಚನೆ ಉಪಾಯವ ತೋರೈ. ಬಲ್ಲವರಾರು ವಿಧಿ ಸೂತ್ರನಾಲಿಲೆಯ, ಬಲ್ಲವರಾರು ವಿಧಿ ಸೂತ್ರನಾಲಿಲೆಯ, ಬಲ್ಲವರಾರು ವಿಧಿ ಸೂತ್ರನಾಲಿಲೆಯ, ಬಲ್ಲವರಾರು ವಿಧಿ ಸೂತ್ರನಾಲಿಲೆಯ ಗತಿಸುವ ಕಾಲಕ್ಕೆ ಹಿತ ಬಯಸುವರಯ್ಯ. ಗತಿಸುವ ಕಾಲಕ್ಕೆ ಹಿತ ಬಯಸುವರಯ್ಯ. ಮಾಯಾ ಮಯವೀ ಜೀವನ ಯೋಚಿಸೆ ತೋಯಜಾಚನೆ ಉಪಾಯವ ತೋರೈ. ಮಾಯಾ ಮಯವೀ ಜೀವನ ಯೋಚಿಸೆ ತೋಯಜಾಚನೆ ಉಪಾಯವ ತೋರೈ. ಆ ಆತ್ಮೀಯ ವೀಕ್ಷಕ ಬಂಧುಗಳೇ, ಇದು ತುಂಬ ಚಿಕ್ಕದಾದ ಚೊಕ್ಕವಾದ ಹಾಡು, ಒಂದೇ ಸ್ಟ್ಯಾಂಜ ಇದ್ದದ್ದು. ನಾನು ಇನ್ನೊಂದೆರಡು ಲೈನ ಸೇರಿಸಿದ್ದೀನಿ, ಅನ್ಯಥಾ ಭಾವಿಸಬೇಡಿ. ತುಂಬ ಮಧುರವಾದಂಥ ಹಾಡು, ಮಧುರವಾದಂಥ ರಾಗ. ಅಭ್ಯಾಸ ಮಾಡಿ ಮುಂದಿನ ಹೊಸ ಸಂಚಿಕೆಯಲ್ಲಿ ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರು ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.